ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಫ್ರೆಂಡ್ಸ್, ಇವತ್ತು ನಾವು ಗರ್ಗೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಈ ದೇವಸ್ಥಾನದ ಬಗ್ಗೆ ಸುಮಾರು ಸಲ ಹೇಳಿದ್ದೀನಿ. ಆ್ಯಂಡ್ ಇದು ಟಿ ನರಸೀಪುರ ರೋಡಲ್ಲಿ ಇರುವಂಥದ್ದು. ಸೊ ಇವತ್ತು ಹೋಗ್ತಾ ಇದ್ದೀವಿ. ಅಲ್ಲಿ ಗಣೇಶ ಬಗ್ಗೆ ನಾನು ಸುಮಾರು ಸಲ ಹೇಳ್ಬಿಟ್ಟಿದ್ದೀನಿ, ಯಾಕಂದ್ರೆ ದೇವಸ್ಥಾನಕ್ಕೆ ಪ್ರತಿ ಸಲ ಹೋದಾಗೆಲ್ಲ ಅಲ್ಲಿ ವಿಶೇಷತೆ ಏನು ಅಂತ ಅಂದ್ಬಿಟ್ಟು ತಿಳಿಸ್ಕೊಟ್ಟಿದ್ದೀನಿ. ಇವತ್ತೂ ಕೂಡ ಅದೇ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಯೂಶಲಿ ಯಾವ ವಾರ, ಮಂಗಳವಾರ ಅಲ್ಲಿ ದೇವಸ್ಥಾನ, ಅಲ್ಲಿ ಗಣೇಶ ಎತ್ತೋದಿಕ್ಕೆ ಅವಕಾಶ ಇಲ್ಲ ಅನ್ಸುತ್ತೆ, ಅಥವಾ ದೇವಸ್ಥಾನನೇ ಇರಲ್ವಾ ಶಿವು?
ಯಾವುದೋ ಒಂದಿನ ರಜೆ ಇರುತ್ತೆ. ಸರಿ.
ಗಣೇಶ
ಪ್ರತಿ ಸಲ ಅದು ಮರ್ತೇ ಹೋಗುತ್ತೆ ನಮ್ಗೇನೆ.
ಹಾ, ಮರ್ತೋಗ್ಬಿಡುತ್ತೆ. ಅಲ್ಲಿ ಬೋರ್ಡ್ ಇರುತ್ತೆ, ಬಟ್ ನಾವು ಅಂದ್ರೆ ಮಂಗಳವಾರ ಅಥವಾ ಶನಿವಾರ ಏನೋ, ಅದು ಬರೀ ಯಾವ್ಯಾವ ವಾರ ಅಂತ ಮಾತ್ರ ಇರುತ್ತೆ.
ಲಾಸ್ಟ್ ಟೈಮ್ ಹೋದಾಗ ನನಗೂ ಎತ್ತಕ್ಕಾಗಲಿಲ್ಲ. ಶನಿವಾರ ಗಣಪತಿ ಎತ್ತಂಗಿಲ್ಲ.
ಹ್ಞೂ,
ಆ ವಾರ ಮಾತ್ರ ಹೋಗ್ಬೇಕು ನಾವು ಗಣೇಶನ ಎತ್ತಬೇಕು ಅಂದ್ರೆ.
I think ಶನಿವಾರ ಅನ್ಸುತ್ತೆ.
ಯಾಕಂದ್ರೆ ನಾವು ಒಂದ್ಸಲ ಸ್ಯಾಟರ್ಡೆ ರಜಾ ಇದೆ ಅಂತ ಅಂದ್ಬಿಟ್ಟು ಹೋಗಿದ್ವಿ, ಬಟ್ ಆಗ ಇರ್ಲಿಲ್ಲ.
ಹೋದ್ವಿ, ಆಗಲಿಲ್ಲ. ಹೌದು.
ಇವತ್ತು ಸಂಡೇ ಆಗಿರೋದ್ರಿಂದ ಇರುತ್ತೆ, ಹೋಗ್ತಾ ಇದೀವಿ. ಮತ್ತೆ ನವೀನ್, ಕಾರ್ ಬಗ್ಗೆ ಕೆಲವರೆಲ್ಲ ಕೇಳ್ತಾ ಇದ್ರು, ಕಾರ್ ಪ್ರೈಸ್ ಏನು ಮತ್ತೆ ಡೀಟೇಲ್ಸ್ ಹೇಳಿ, ಏನು ಇದು ಶೋರೂಮ್ ಇಂದ ತಗೊಂಡಿದ್ದ ಸೆಕೆಂಡ್ಸ ಅಂತ ಅಂದ್ಬಿಟ್ಟು.
ಹ್ಞೂ,
ಸೊ ಅದ್ರ ಬಗ್ಗೆ ನವೀನ್ ಹೇಳ್ತಾರೆ.
ಇದು ಕಾರ್ ಬಂದು ನೀವೇನು ನೋಡ್ತಾ ಇದ್ದೀರಾ, 63,582 ಕಿಲೋಮೀಟ್ರು ರನ್ ಆಗಿದೆ. ಆ್ಯಕ್ಚುಲಿ ನಾವು ತೊಗೊಂಡಾಗ 62,000 ಕಿಲೋಮೀಟ್ರ್ ರನ್ ಆಗಿತ್ತು. ತಗೊಳ್ಳಿ ರಮ್ಯ, ಈಗ ರನ್ ಆಗಿತ್ತು. ಸೊ ಇದು 2019 ಮಾಡೆಲ್ಲು. ಅವ್ರು ತೊಗೊಂಡಾಗ 2019ರಲ್ಲಿ 28 ಲಕ್ಷ ಇತ್ತು. ಸೊ ಇವಾಗ ಇದು ಮಾರ್ಕೆಟ್ ವ್ಯಾಲ್ಯೂ ಇದು 34.5 ಲಕ್ಷ ಇದೆ ಇವಾಗ present. 2.4 Z fully loaded top end ಗಾಡಿ ಇದು.
ಸೊ ಇದ್ರಲ್ಲೇನೆ ಬೇಸಿಕ್, ಮಿಡಲ್ ವರ್ಷನ್ ಮತ್ತೆ ಟಾಪ್ ಎಂಡ್ ಅಂತ ಇರುತ್ತೆ.
ಬೇಸಿಕ್ ಎಲ್ಲ ಇವಾಗ 28 ಲಕ್ಷ ಇದೆ, ಮಿಡಲ್ 32, ಟಾಪ್ ಎಂಡು 34.5 ಆ ಥರ ಇದೆ. ಶೋರೂಮಿಂದ ಆಚೆ ಬರೋಷ್ಟ್ರಲ್ಲಿ 35 36 ಆಗುತ್ತೆ, ಆಯಿತಾ? ಸೊ ಹಾಗಾಗಿ ನಾನು ಈ ಕಾರ್ನ 22 ಲಕ್ಷಕ್ಕೆ ಪರ್ಚೇಸ್ ಮಾಡಿರೋದು.
ಸೊ ಇವತ್ತಿನ ಪ್ರೆಸೆಂಟ್ ಪ್ರೈಸ್ ಅದು 34-35 ಲಕ್ಷ ಆಗುತ್ತೆ.
ಸೊ ಕಿಲೋ ಹೌದು, 30
ಇವತ್ತು ನಾವು ಸೇಮ್ ಇದೇ ಕಾರ್ನ ತಗೊಂತೀವಿ, ಟಾಪ್ ಎಂಡ್ ತಗೊಂತೀವಿ ಕ್ರಿಸ್ಟಾ ಅಂತ ಅಂದ್ರೆ.
ತೊಗೊತೀವಿ ಅಂದರೆ.
ಸೊ ಇದು 19 ಮಾಡೆಲ್ ಆಗಿರುತ್ತೆ. ಇವತ್ತು ನಾವು ತಗೊಂಡಿರುವಂತದ್ದು 22 ಲಕ್ಷಕ್ಕೆ.
ಹೌದು, 22 ಲ್ಯಾಕ್ಸು. ಯಾವುದೇ ರೀತಿ ಲೋನ್, ಸೆಕೆಂಡ್ಸ್ ಕಾರ್ಗೆ ನಾವು ಲೋನ್ ಹೋಗ್ಬಾರ್ದು ಅಂತ ಮುಂಚೆನೇ ಹೇಳ್ತಾ ಇದ್ವಿ. ಯಾಕೆಂದರೆ ರೇಟ್ ಆಫ್ ಇಂಟ್ರೆಸ್ಟು 14% ಹೋಗುತ್ತೆ ಯೂಸ್ಡ್ ಕಾರ್ಗೆ. ಸೊ ಹಾಗಾಗಿ
ಯೂಸ್ಡ್ ಕಾರ್ಗೆ ನಾವೇನಾದ್ರೂ ಲೋನ್ ಹೋಗ್ತೀವಿ ಅಂತ ಅಂದ್ರೆ ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ.
ಜಾಸ್ತಿ ಇರುತ್ತೆ,
ಹಾಗಾಗಿ ಲೋನ್ಗೆ ಹೋಗ್ಬಾರ್ದು.
ಹೋಗ್ಬಾರ್ದು. ತಗೊಂಡ್ರೆ ಫುಲ್ ಕ್ಯಾಶಲ್ಲಿ ತಗೋಬೇಕು. ಮತ್ತು ಇದನ್ನು ಏನಪ್ಪ ಅಂದರೆ, ಇನೋವಾ ತುಂಬ ನಾನು ಎಂಕ್ವೈರಿ ಮಾಡಿದ ಮಟ್ಟಕ್ಕೆ 1.5 ಲಕ್ಷ, 2 ಲಕ್ಷ ಈ ಥರ ಓಡ್ಸಿನೇ ಸೇಲ್ ಮಾಡೋದು ಜನ. ಬಟ್ ಇದು ನನಗೆ ತುಂಬ ಗೊತ್ತಿರೋರ್ದು, ಹಾಗಾಗಿ ಗೊತ್ತಿರೋ ಕಡೆಯಿಂದನೇ ಅವ್ರು ಮಾರ್ತೀನಿ ಅಂದಾಗ ನಾವೇ ಹೋಗಿ ಹಿಂಗೆ ನಾವೇ ತಗೊತೀವಿ ಅಂತೇಳಿ ಮಾತಾಡಿಕೊಂಡು, ಗೊತ್ತಿತ್ತಲ್ಲ ಇಷ್ಟು ಕಡಿಮೆ ಓಡಿದೆ ಅಂತ, ಹಾಗಾಗಿ ತೆಗಿಬೇಕು, ಟೈಮ್ ಆಗಲಿಲ್ಲ.
ಅದ್ ಹೂ ತೆಗ್ದು ಬಿಡ್ಬೇಕಿತ್ತು. ಇದನ್ನು ಸೇವಂತಿಗೆ ಹೂವು ಇದ್ ಬಾಡಾಗೈತೆ ಗಣೇಶನ ಹತ್ರ ಹಾಕಿರೋದು,
ಇದನ್ನು ತೆಗ್ದ್ಬಿಟ್ಟು
ಅದಾದ್ರೂ ಗಿಡದ ಹತ್ರ.
ಸೊ ಹಾಗಾಗಿ ಏನು ಮಾಡಿದ್ವಿ ನಾವು, ಶೋರೂಮ್ಗೆ ನಮ್ಮ ಪ್ಲಾನ್ 22 ಲಕ್ಷ ನಾವು ಕ್ಯಾಶ್ ಕಟ್ಟಿದ್ರೆ ಲೋನ್ ಹಾಕ್ಸ್ಕೊಂಡು ಶೋರೂಮೇ ತಗೋಬೋದಾಗಿತ್ತು. ಬಟ್ ಇವಾಗ ಬರ್ತಿರೋ ವೆಹಿಕಲ್ಗೂ ಹಳೆ ವೆಹಿಕಲ್ಗೂ ತುಂಬ ಡಿಫ್ರೆನ್ಸ್ ಇದೆ. ಬಿಲ್ಡ್ ಕ್ವಾಲಿಟಿಲೂ ಅಷ್ಟೇ ತುಂಬ ಚೆನ್ನಾಗಿದೆ ಅಂತ ಪ್ರತಿಯೊಬ್ಬರು ಹೇಳ್ತಾರೆ. ಅದು ಇನೋವಾ ಓಡಿಸಿರೋರು ಅಥವಾ ಯೂಸ್ ಮಾಡ್ತಿರೋರು ಅದ್ರ ಬಗ್ಗೆ ತಿಳ್ಕೊಂಡಿರೋರಿಗೆ ಅದು ಗೊತ್ತಿರುತ್ತೆ. 2020 ಮಾಡ್ಲಿಕ್ಕಿಂತ ಹಿಂದೆ ಮಾಡ್ಲುಗಳು.
ಅಂಡ್ ಇನ್ನೊಂದ್ ಏನಂತಂದ್ರೆ, ಈಗ 22 ಲಕ್ಷಕ್ಕೆ ನಾವು ಅದೇ ನವೀನ್ ಹೇಳ್ದಾಗೆ ಇನ್ ಸ್ವಲ್ಪ ಲೋನ್ ಮಾಡಿಸ್ಕೊಂಡು ಶೋರೂಮ್ ಕಾರ್ನೇ ತಗೊಬೋದಿತ್ತು. ಬಟ್ ನಮಗೇನಂತ ಅಂದ್ರೆ, ಈಗ ಒಂದ್ಸಲ ಅದು ಶೋರೂಮ್ ಇಂದ ಆಚೆ ಬಂದ ತಕ್ಷಣ ಅದ್ರದ್ದೊಂದ್ ಪ್ರೈಸ್, ಒಂದಷ್ಟು ಪ್ರೈಸ್ ಕಡಿಮೆ ಆಗೇ ಆಗುತ್ತೆ. ಅವಶ್ಯಕತೆ ಇರ್ಲಿಲ್ಲ ಅನ್ಸ್ತು.
ಇಲ್ಲ, ರಫ್ಯೂಸ್ ಆಗಿಲ್ಲ, ತುಂಬಾ ಚೆನ್ನಾಗಿ ಯೂಸ್ ಮಾಡಿದ್ದಾರೆ ಗಾಡಿನ.
ಮತ್ತೆ ಕಿಲೋಮೀಟರ್ ರನ್ ಆಗಿರೋದು ಜಸ್ಟ್ 62,000 ಅಷ್ಟೇನೆ. ಹಾಗಾಗಿ ನಾವು ಏನಕ್ಕೆ ತಗೊಳ್ಳೋಣ, ನಮ್ದು ಆಸೆ ಇತ್ತು ಕ್ರಿಸ್ಟಾ ತಗೊಳ್ಬೇಕು ಅನ್ನೋ ಆಸೆ ಇತ್ತು. ಬಟ್ ನಮ್ಗೆ ಈ ಪ್ರೈಸ್ಗೆನೆ ಇಷ್ಟು ಚೆನ್ನಾಗಿರೋದ್ ಸಿಗುತ್ತೆ ಅಂತ ಅಂದಾಗ ಯಾಕೆ ತಗೊಂಬಾರ್ದು? 22 ಲಕ್ಷ ನಿಜವಾಗ್ಲೂ ಅದು ಕಮ್ಮಿ ಅಮೌಂಟ್ ಅಲ್ವೇ ಅಲ್ಲ. ಸೊ 22 ಲ್ಯಾಕ್ಸ್ಗೆನೆ ನಮ್ಗೆ ಇಷ್ಟು ಲಕ್ಸುರಿಯಸ್ ಆಗಿರುವಂತ ನಾವ್ ಆಸೆ ಪಟ್ಟಂತ ಕ್ರಿಸ್ಟಾ ಸಿಗುತ್ತೆ ಅಂತ ಅಂದಾಗ ನವೀನ್
ಜೊತೆಗೆ ಏನ್ ಗೊತ್ತಾ, ಬೆಂಗಳೂರು ಪಾಸಿಂಗು ಅವಕ್ಕೆಲ್ಲ ನಮ್ಮಲ್ಲಿ ಮೈಸೂರಲ್ಲಿ ವ್ಯಾಲ್ಯೂ ಇಲ್ಲ. ನಮ್ಮಲ್ಲಿ 09 ತಗೋತೀವಿ ಅಂದ್ರೆ ನಂಬರ್ಗೆ ಕಾಸು ಅಂತ ಹೇಳ್ತಾರೆ. ಅದು ಗೊತ್ತಿರೋರು ಗೊತ್ತಿರುತ್ತೆ ಮೈಸೂರವ್ರಿಗೆ. 09 ಪಾಸಿಂಗಿಗೆ ಸ್ವಲ್ಪ ವ್ಯಾಲ್ಯೂ ಜಾಸ್ತಿ ಇದೆ. ಹಾಗಾಗಿ ಶೋರೂಮ್ ಅವರನ್ನೇ ನೀವು ಅಪ್ ಟು ತೊಗೊಬೋದು, 23 ಓಡಿದ್ರು ಏನು ತೊಂದರೆ ಇಲ್ಲ, ಗಾಡಿ ಚೆನ್ನಾಗಿದೆ ಅಂತೆಲ್ಲ ಹೇಳಿ ನಾನು ಶೋರೂಮೆಲ್ಲ ತೊಗೊಂಡೋಗಿ ಚೆಕ್ ಮಾಡಿ ಎಲ್ಲ ಚೆಕ್ ಮಾಡಿ ಎಂಟು ವರ್ಷ ಪಾಪ ಅವರು ಶೋರೂಮಿಂದ ತಗೊಂಡಾಗ ಏನೇನು ರೆಸಿಪ್ಟ್ ಕಟ್ಟಿ ಎಷ್ಟೆಷ್ಟು ಅಮೌಂಟ್ ಕಟ್ಟಿದ ರೆಸಿಪ್ಟು, ಮತ್ತು ಆ ರಿಮೋಟ್ಗೆ ಕಾರ್ದು ಕೀಗೆ ಶೆಲ್ ಬರುತ್ತಲ್ಲ ಅದೆಲ್ಲ ಶೋರೂಮಿಂದ ಏನೇನು ಕೊಟ್ಟಿದ್ರು ಪ್ರತಿಯೊಂದು ನಂಗೆ ಕೊಟ್ಟಿದ್ದಾರೆ.
ಶೋರೂಮ್ ಹಿಸ್ಟ್ರಿ ಎಲ್ಲ ತಗೊಂಡ್ರು, ಎಲ್ಲ ಚೆನ್ನಾಗಿದೆ,
ತುಂಬ ಬ್ಲೆಸ್ ಮಾಡಿ ಕೊಟ್ಟರು, ಒಳ್ಳೇದಾಗಲಿ ಅಂತ.
ಚೆನ್ನಾಗಿದೆ.
Thank you. ಅವರು ತುಂಬ
ಇದು ನವೀನ್ ಅವ್ರ ಕನ್ಸು ಅಂತಾನೆ ಹೇಳ್ಬೋದು. ಅವ್ರಿಗ ಕ್ರೇಜ್ ಬಂದ್ಮೇಲೆ ನನ್ಗೂ ಬಂತು. ಸೊ ನಾವು ಫಿಕ್ಸ್ ಆಗಿದ್ವಿ ತಗೊಳ್ಳೋಣ ಅಂತಾನೆ ಅನ್ಕೊಂಡಿದ್ವಿ. ಬಟ್ ಏನೇ ಆಗ್ಲಿ ನಮ್ಮಂತವ್ರಿಗೆ ಒಂದು 34-35 ಲಕ್ಷ ಅರೇಂಜ್ ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ. ಸೊ ಹೀಗಿರ್ಬೇಕಾದ್ರೆ ನಮ್ಗೆ 22 ಲಕ್ಷಕ್ಕೆಲ್ಲ ಇಷ್ಟು ಚೆನ್ನಾಗಿರೋದು ಸಿಗ್ತಾ ಇದೆ, ನಾವ್ ಅನ್ಕೊಂಡಂಗೆನೆ ಇರೋಂಥದ್ದು ಸಿಗ್ತಿದೆ ಅಂತ ಅಂದಾಗ ಯಾಕೆ ತಗೋಬಾರ್ದು?
ಅಲ್ಲ, ಬೇಸಿಕ್ ಮಾಡಲು ಮಿಡ್ಲು ವರ್ಷನ್ ಅಲ್ಲ, ಟಾಪ್ ಎಂಡ್ ಗಾಡಿ. ನಾವು ಶೋರೂಮ್ಗೆ ಹೋಗಿದ್ರು 35 ಲಕ್ಷ ಕೊಟ್ಟು ಯಾವುದೋ ಒಂದು ಬೇಸಿಕ್ಕು ಅಥವಾ ಮಿಡ್ಲು ಒಂದೊಂದು ಲಕ್ಷನೂ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲ ಅಟ್ಲೀಸ್ಟ್ ಒಂದು 28 ಲಕ್ಷಕ್ಕೆ ಬೇಸಿಕ್ಕೆ ತೊಗೊಂಬಿಡೋಣ, ಆ ಥರ ಮೈಂಡ್ಸೆಟ್ ಇರುತ್ತೆ, ಬರುತ್ತೆ.
ಆ ತರ ಮೈಂಡ್ ಸೆಟ್ ಬರೋದು.
ಏನಕ್ಕೆ ಈಗ ಟಾಪ್ ಎಂಡ್ಗೂ 35 ಲಕ್ಷ ಎಲ್ಲಿ, 28 ಲಕ್ಷ ಎಲ್ಲಿ, ಅಲ್ಲೇ 7 ಲಕ್ಷ ಉಳಿದ್ಬಿಡುತ್ತೆ ಶೋರೂಮ್ ತೊಗೊಂಡ್ರು. ಸೊ ಬೇಡ, ಟಾಪ್ ಎಂಡೇ ಸಿಗ್ತಿದೆಯಲ್ಲ ಅನ್ನೋ ಮೈಂಡ್ ಸೆಟ್ಟಲ್ಲಿ ನಾವು ಆಮೇಲೆ ತುಂಬ ಚೆನ್ನಾಗಿದೆ ಗಾಡಿ, ಒಂದು ಸಣ್ಣ ಸ್ಕ್ರ್ಯಾಚ್ ಕೂಡ ಆಗಿರಲಿಲ್ಲ. ಸೊ ಹಾಗಾಗಿ ಇದೇ ತೊಗೊಂಡ್ವಿ. ಇಲ್ಲಿ ನೋಡ್ಬೋದು.
ಈ ಕವರ್ಗಳೇನೆ ತೆಗ್ದಿಲ್ಲ ಇನ್ನು ಇದ್ರದ್ದೆಲ್ಲ ಏನು.
ಇಲ್ಲ, ಅವ್ರು ಆ್ಯಕ್ಚುಲಿ ಡ್ರೈವರ್ ಇಟ್ಕೊಂಡು ಹೊರಗಡೆ ಹೋಗೋದು ಬರೋದು ಅಷ್ಟೇ, ಅವರು ನಿಲ್ಲಿಸ್ದಂಗೆ ಇರ್ತಾರೆ.
ಸೊ ಹಿಂದೆ ಶಿವ ಹೆಂಗಿದೆ ಗಾಡಿ?
ತುಂಬ ಕಂಫರ್ಟಬಲ್ ಆಗಿದೆ. ಹಿಂದ್ಗಡೆ ತುಂಬ ಕಂಫರ್ಟಬಲ್ ಆಗಿದೆ.
ಜೋರಾಗಿ ಮಾತಾಡು.
ನಾನು ಒಟ್ಲೆ ಹಿಂದೆ ಕೂತಿದ್ದೀನಿ ಅಂತಾನೆ ಅನ್ನಿಸ್ತಾ ಇಲ್ಲ. ಅಲ್ಲ, ಮುಂದ್ಗಡೆ ಸೀಟಲ್ಲಿ ಕೂತಿದ್ರ ಫೀಲ್ ಹೇಗಿರುತ್ತೆ ಅದಕ್ಕಿಂತನೂ ಚೆನ್ನಾಗಿದೆ ಅನ್ಬೋದು. ಇನ್ನೂ ಹೈಟಲ್ಲಿ ಇದೆ ಇದು ಆ್ಯಕ್ಚುಲಿ.
ಇದೆಲ್ಲ ತೋರ್ಸು.
ಚೆನ್ನಾಗಿದೆ, ಇಷ್ಟ ಆಯ್ತು. ಫಾಸ್ಟ್ ಆಗಿದೆಯಲ್ಲ, ರಿಚಾರ್ಜ್ ಮಾಡಿದ್ರಿ ಅಲ್ವಾ?
ನೋಡಿ, ಇಲ್ಲಿ ಬಾಟಲ್ ಹಿಡ್ಕೊಳ್ಳೋಕೆ ಮತ್ತೆ ಏನೋ ಸ್ನ್ಯಾಕ್ಸ್ ತಿನ್ಲಿಕ್ಕೆ ಟ್ರಾವೆಲ್ ಮಾಡಬೇಕಾದ್ರೆ.
ಚೆನ್ನಾಗಿದೆ, ತುಂಬಾನೇ ಕಂಫರ್ಟಬಲ್ ಆಗಿರುತ್ತೆ.
ನೋಡಿ, ಈಗ ನಮ್ಮ ಅಥರ್ವ ಹಿಂದೆ ಸೀಟ್ ಬಿಡ್ತಾ ಇಲ್ಲ ಅವನು.
ಸೆಟ್ಲ್ ಆಗ್ಬಿಟ್ಟಿದೆ.
ಸೆಟ್ಲ್ ಆಗ್ಬಿಟ್ಟಿದ್ದಾನೆ ಹಿಂದೆ ಸೀಟಲ್ಲಿ. ನಂದೇ ಸೀಟ್ ಅದು ಅಂದ್ಬಿಟ್ಟು.
7 ಸೀಟರ್ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಹೋಗ್ಬೇಕಾದ್ರೆ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಅಥರ್ವ.
ಸ್ಕ್ಯಾನ್ ಮಾಡಿದ್ರೆ.
ಈಗ ನಾವು ಗರ್ಗೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ನನಗೆ ಇಲ್ಲಿ ಬಂದರೆ ಏನೋ ಒಂಥರ ಸಮಾಧಾನ ಫ್ರೆಂಡ್ಸ್. ಅದರಲ್ಲೂ ಆ ಗಣೇಶನಿಗೆ ನಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಪ್ರಶ್ನೆ ಕೇಳ್ಬೋದು, ನಮ್ಗೆ ಅಲ್ಲೇ ಉತ್ತರ ಸಿಕ್ಬಿಡುತ್ತೆ. ಅದು ಎಷ್ಟು ಎಕ್ಸಾಕ್ಟಾಗಿ ಸತ್ಯ ಆಗಿರುತ್ತೆ ಅಂತ ಅಂದರೆ ನನ್ನ ಲೈಫಲ್ಲಿ ಭಾಳಷ್ಟು ಸಲ ಆಗಿದೆ. ಮತ್ತು ಇಲ್ಲಿ ಏನೂ ಅಲ್ಲ, ನಾವು ಪುಟ್ಟದಾಗಿ ನಮ್ಮ ಕೈಲಾದೊಂದು ಸೇವೆ ಮಾಡ್ತೀನಿ ಅಂತ ಅಂದ್ಕೊಂಡ್ರು ಅಷ್ಟೇ ತುಂಬಾ ಒಳ್ಳೆಯದಾಗುತ್ತೆ. ನೀವು ಯಾರಾದರೂ ನಿಯರ್ ಇದ್ದರೆ ಖಂಡಿತವಾಗ್ಲೂ ಒಂದು ಸಲ ವಿಸಿಟ್ ಮಾಡಿ. ನಾನು ಅದ್ರದ್ದು ಟೈಮಿಂಗ್ಸು ಯಾವ ದಿನ ಇರುತ್ತೆ ಏನು ಅಂತ ಅಂದ್ಬಿಟ್ಟು ಅಲ್ಲೇ ಒಂದು ಬೋರ್ಡ್ ಆ ಥರ ಹಾಕಿರ್ತಾರೆ. ಸೊ ಅಲ್ಲಿ ನಾನು ತೋರಿಸ್ತೀನಿ ನಿಮಗೆ ಯಾವಾಗಿರುತ್ತೆ ಏನು ಅಂತ ಅಂದ್ಬಿಟ್ಟು. ಯಾಕಂದರೆ ಅಷ್ಟೊಂದು ನೆನಪಿರೋದಿಲ್ಲ. ಇನ್ನು ದೇವಸ್ಥಾನದ ಒಳಗಡೆ ಎಲ್ಲ ನಾವು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ, ಅಂದರೆ ಮಾಡ್ಕೊಳ್ಳೋ ಹಾಗಿಲ್ಲ. ಈಗ ನವೀನ್ ಪೂಜಾ ಸಾಮಾನು ತೊಗೊಂಬರ್ತಾ ಇದ್ದಾರೆ, ಪೂಜೆ ಮಾಡ್ಸೋಣ ಅಂತ ಅಂದ್ಬಿಟ್ಟು. ಶಿವು ಕೂಡ ಲಾಸ್ಟ್ ಟೈಮ್ ಇದೇ ಥರ ಬರಬೇಕು ಅಂತ ಅಂದ್ಕೊಂಡು ದೇವಸ್ಥಾನಕ್ಕೆ ಬಂದಾಗ ಅಲ್ಲಿ ಗಣೇಶ ಎತ್ತೋದಕ್ಕೆ ಅವತ್ತು ಅವಕಾಶ ಇರಲಿಲ್ವಂತೆ. ಹಾಗಾಗಿ ಅವನು ನಾನು ಇನ್ನೊಂದು ದಿನ ಬರ್ತೀನಿ ಅಂತ ಹೇಳ್ತಿದ್ದೆ. ಇವತ್ತು ಹೇಗಿದ್ರು ನಾವು ಪ್ಲ್ಯಾನ್ ಮಾಡಿದ್ವಲ್ಲ, ಹಾಗೆ ಅವನು ಕೂಡ ಬಂದ. ಇಲ್ಲಿ ಒಂಥರ ಹೇಳಿದ್ನಲ್ಲ, ಇಲ್ಲಿ ಬಂದರೆ ಏನೋ ಒಂಥರ ಸಮಾಧಾನ ಸಿಗುತ್ತೆ ಮತ್ತು ಒಂದು ಪಾಸಿಟಿವ್ ವೈಬ್. ಅದೇ ಹೇಳಿದ್ನಲ್ಲ, ಅದರಲ್ಲೂ ಈ ಥರ ಏನಾದರೂ ನಮ್ಮ ಕೆಲಸ ಕಾರ್ಯಗಳಾಗಬೇಕು ಆಗಲ್ಲ ಅನ್ನೋದು ನಮ್ಗೆ ಅಲ್ಲೇ ಉತ್ತರ ಸಿಕ್ಬಿಡುತ್ತೆ, ಆಗುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು. ಅದು ಒಂದು ಇಲ್ಲಿ ನಿಜವಾಗ್ಲೂ ಸತ್ಯ ಇದೆ ಅಂತ ಹೇಳ್ಬೋದು. ಇಲ್ಲಿ ಸಾಯಿಬಾಬಾನು ಕೂಡ ಇದ್ದಾರೆ. ಸೊ ನಾನು ಹೇಳ್ತಾ ಇದ್ನಲ್ಲ ನೋಡಿ, ದೇವಸ್ಥಾನದ ಪೂಜೆ ವೇಳೆ ಇದೆ, ಯಾವ್ಯಾವ ದಿನಗಳಲ್ಲಿ ಗಣೇಶನ ಎತ್ತೋದಕ್ಕೆ ಅವಕಾಶ ಇರುತ್ತೆ ಅನ್ನೋದು ಕೂಡ ಇದೆ. ಸೊ ಅಲ್ಲಿಂದ ಮುಗಿಸ್ಕೊಂಡು ನಾವು ನಮ್ಮ ನೇಟಿವ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಇವತ್ತು ಆರ್ಯನ ಕರ್ಕೊಂಡು ಬಂದ್ವಿ. ಇದೊಂದು ಪುಟ್ಟ ವ್ಲಾಗು, ನನಗೆ ಸ್ವಲ್ಪ ಹುಷಾರು ತಪ್ಪಿಟ್ಟಿದೆ, ಹಾಗಾಗಿ ನಾನು ಅವತ್ತು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ನೋಡಿ ಹೆಂಗಾಗ್ಬಿಟ್ಟಿದ್ದೀನಿ, ಏನೋ ಬೈತಾ ಇದ್ದೆ ನವೀನ್ಗೆ, ಅವ್ನಿಗೆ ಊಟ ಮಾಡಿಸ್ಬೇಕು ಅದು ಇದು ಅಂತ ಅಂದ್ಕೊಂಡು ನಂಗೆ ಫುಲ್ ಹಿಂಸೆ ಹಿಂಸೆ ಅನ್ನಿಸ್ತಾ ಇತ್ತು. ಸೊ ಆರ್ಯನು ಕರ್ಕೊಂಡು ಬಂದಿದ್ವಿ, ಅಮ್ಮನೂ ಬಂದಿದ್ದರು, ಅಮ್ಮ ಹೊರಗಡೆ ಇದ್ದರು. ಇದಾಗಿತ್ತು ಒಂದು ಪುಟ್ಟ ವ್ಲಾಗ್. ಸುಮಾರು ಜನ ಇನ್ಫಾರ್ಮೇಷನ್ ಕೇಳ್ತಾಯಿದ್ರಿ ಪ್ರೈಸ್ ಎಷ್ಟಾಯಿತು ಅಂತ ಅಂದ್ಬಿಟ್ಟು, ಹಾಗಾಗಿ ಅದ್ರ ಬಗ್ಗೆ ತಿಳಿಸ್ಕೊಡೋಣ ಅಂತ ಅಂದ್ಬಿಟ್ಟು ತಿಳಿಸ್ಕೊಟ್ಟಿದ್ದು. ನಾನು ಆಗಲೇ ಹೇಳ್ದಾಗೆ ನೇಟಿವ್ಗೆ ಬಂದ್ವಿ. ಅಲ್ಲಿ ನಮ್ಮ ಅತ್ತೆ ಮನೆ ಸೋದರತ್ತೆ ಇದ್ರಲ್ಲ, ಅವ್ರ ಮನೆಗೆ ಬಂದಿದ್ವಿ. ಅವ್ರ ಜೊತೆ ಮಾತಾಡಿಸ್ಕೊಂಡು ಅಲ್ಲೇ ಊಟ ಮಾಡಿಕೊಂಡು ನಾವು ಅಜ್ಜಿನೆಲ್ಲ ನೋಡಿಕೊಂಡು ಈವ್ನಿಂಗ್ ಹೊರಟ್ಬಿಟ್ವಿ. ಸೊ ಫ್ರೆಂಡ್ಸ್, ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.